Welcome back to my YouTube channel friends. ಇವತ್ತು ಹನುಮಾನ್ ಚಾಲೀಸ್ ಓದುವುದರಿಂದ ಏನಾಗುತ್ತದೆ ಮತ್ತು ಯಾವಾಗ ಹೇಗೆ ಓದಬೇಕು ಎಂಬುದರ ಬಗ್ಗೆ ನೋಡೋಣ ಬನ್ನಿ. ಹನುಮಾನ್ ಚಾಲೀಸ್ ಓದುವುದರಿಂದ ಆಗುವ ಪ್ರಯೋಜನಗಳು. ಹನುಮಾನ್ ಚಾಲೀಸ್ ಓದುವುದು ಶ್ರದ್ಧಾ ಮತ್ತು ಭಕ್ತಿಯಿಂದ ಹೀಗೆ ಓದಿದರೆ ಮನಸ್ಸಿಗೆ ಶಾಂತಿ ಹಾಗೂ ಆತ್ಮವಿಶ್ವಾಸ ನೀಡುತ್ತದೆ. ಇದರಿಂದ ಹಲವು ಆಧ್ಯಾತ್ಮಿಕ ಹಾಗೂ ಮಾನಸಿಕ ಲಾಭಗಳು ದೊರಕುತ್ತವೆ. ಭಯ ಹಾಗೂ ಆತಂಕ ಕಡಿಮೆಯಾಗುತ್ತದೆ. ಹನುಮಾನ್ಜಿಯವರನ್ನು ಶೌರ್ಯ, ಬಲ ಮತ್ತು ಶಕ್ತಿಯ ದೇವರು ಎಂದು ಭಕ್ತರು ನಂಬುತ್ತಾರೆ. ಹನುಮಾನ್ ಚಾಲೀಸ್ ಪಠಣದಿಂದ ಭಯ, ಆತಂಕ ಮತ್ತು ನಕಾರಾತ್ಮಕ ಚಿಂತನೆಗಳು ಕಡಿಮೆಯಾಗಬಹುದು. ಆರೋಗ್ಯಕ್ಕೆ ಹಿತಕರ. ಪ್ರತಿದಿನ ಓದುವುದರಿಂದ ಮನಸ್ಸಿಗೆ ಶಾಂತಿ ನೀಡುತ್ತದೆ ಹಾಗೂ ಒತ್ತಡ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಹಿಂದೂ ಧರ್ಮದಲ್ಲಿ ಹನುಮಾನ್ ಚಾಲೀಸ ಪಠಣದಿಂದ ಕೆಟ್ಟ ಶಕ್ತಿಗಳು, ದೋಷಗಳು ಮತ್ತು ಕಳಕಳಿಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಗುರುಕೃಪೆ ಹಾಗೂ ಶಕ್ತಿಯ ಉಗಮ. ಹನುಮಾನ್ ಚಾಲೀಸ್ ಓದುವುದರಿಂದ ಗುರು, ದೇವತೆಗಳು ಹಾಗೂ ಹನುಮಾನ್ಜಿ ಅವರ ಅನುಗ್ರಹ ಲಭಿಸುವುದಾಗಿ ನಂಬಲಾಗಿದೆ. ಕಾರ್ಯಗಳಲ್ಲಿ ಯಶಸ್ಸು. ಶ್ರದ್ಧೆ ಮತ್ತು ಭಕ್ತಿಯಿಂದ ಹನುಮಾನ್ ಚಾಲೀಸ್ ಪಠಿಸಿದರೆ ಕೆಲಸಗಳಲ್ಲಿ ಯಶಸ್ಸು, ಶ್ರೇಯಸ್ಸು ಹಾಗೂ ಸಕಾರಾತ್ಮಕ ಬದಲಾವಣೆಗಳು ಅನುಭವಿಸಬಹುದು. ಕರ್ಮ ಮತ್ತು ಸಂಕಟ ನಿವಾರಣೆ. ಪಂಡಿತರ ಮಾತುಗಳ ಪ್ರಕಾರ ಹನುಮಾನ್ ಚಾಲೀಸ್ ಪಠಣವು ಕರ್ಮಫಲ ಮತ್ತು ದೋಷ ನಿವಾರಣೆಗೆ ಸಹಾಯ ಮಾಡುತ್ತದೆ. ಶಕ್ತಿದಾನ. ಹನುಮಾನ್ಜಿಯವರನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಆತ್ಮವಿಶ್ವಾಸ, ಧೈರ್ಯ ಮತ್ತು ಶಕ್ತಿ ಹೆಚ್ಚುತ್ತದೆ.